ಎಲ್ಲಿಗೆ ಬಂದು ಸರ್ ಈಗ ಜಾನಪದ ವಿಶ್ವವಿದ್ಯಾಲಯದ ಒಂದು ಆ, ಅಕ್ರಮ ನೇಮಕಾತಿ ವಿಚಾರ ಎಲ್ಲಿಗೆ ಬಂದಿದೆ ಸರ್?
ಸರ್, ಏನಿಲ್ಲ, ಇಪ್ಪತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಏನು ಅಕ್ರಮ ನೇಮಕಾತಿ ಆಯ್ತಲ್ಲ, ಅಲ್ಲಿಂದ ಇದು ಎರಡನೇ ವರ್ಷ. ಇದು ನಾಳೆಗೆ ಇಪ್ಪತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಇದು ಎರಡು ವರ್ಷ ಆಗುತ್ತೆ. ಬಟ್ ನಾವು ಹೇಳೋದಂದರೆ ಅಲ್ಲಿದ್ದಂಥ ಅಕ್ರಮ ಎಸಗಿ ಅಲ್ಲೇನು ಅಲ್ಲೇನು ನೌಕರಿ ಮಾಡ್ತಾಯಿದ್ರಲ್ಲ ಅವರು ಇಲ್ಲಿ ಅದು ಇದ್ದದ್ದು ಸರಿಯಲ್ಲ. ಮತ್ತು ಎಸ್ ಎಲ್ ಸಿ ಪಾಸಾಗಿ ಅಲ್ಲೇನು ಕೆಲಸ ಕಾರ್ಯಗಳನ್ನು ಮಾಡ್ಕೊತ ಏನು ಬಂದು ಈಗ ನಾ ಎಲ್ಲ ವಿಶ್ವವಿದ್ಯಾಲಯಕ್ಕೆ ಸಂಬಂಧಪಟ್ಟವಂತಂತೇಳಿ ಹೇಳ್ಕೊಂತ ಇರ್ತಕ್ಕಂಥ ಶಾಜನ್ ಸಾಬ್ ಮುದುಕ ಇದಾರಲ್ಲ, ಅವ್ರು ಯಾವೇ ಅಂಕಪಟ್ಟಿ ಇಲ್ದೇ ಅವ್ರು ನೌಕರಿ ಮಾಡ್ತಾರೆ. ಆದರೆ ಸರ್ಕಾರ ಹೆಂಗೆ ಗಮನಿಸ್ತು? ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಭಾಳ ಭಾಳ ರಾಜರೋಷವಾಗಿ ಹೇಳ್ತಾರೆ, ನಮ್ಮ ಸರ್ಕಾರ ಒಂದು ಅದು ಯಾವುದೇ ರೀತಿಯಿಂದ ಇಂಥವಕ್ಕೆಲ್ಲ ನಾವು ತಲೆ ಕೊಡಲ್ಲ, ನಾವೆಲ್ಲ ಸರಿಪಡಿಸ್ತೀವಿ ಅಂತ ಹೇಳ್ತಾರೆ. ಹಂಗಾರೆ ಇಂಥ ಅನ್ಯಾಯ ಆಗಿರ್ತಕ್ಕಂಥ ಕೂಪ ಮಂಡಲ ಆಗಿರ್ತಕ್ಕಂಥ ಜಾನಪದ ವಿಶ್ವವಿದ್ಯಾಲಯದ ಬಗ್ಗೆ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಯಾಕೆ ಗಮನ ಹರಿಸ್ತಲ್ಲ? ಈ ಭಾಗದ ಎಚ್ ಕೆ ಪಾಟೀಲ್ರು, ಎಚ್ ಕೆ ಪಾಟೀಲ್ ಸಾಹೇಬರು ಮುತ್ಸದ್ದಿ ನಾಯಕರು ಅಂತಾರೆ. ಮತ್ತು ಅವರು ಈ ಶಾಜನ್ ಸಾಬ್ ಮುದುಕವಿ ಎಸ್ ಎಲ್ ಸಿ ಪಾಸ್ ಆದವ್ರು ಬೆನ್ನಿಗೆ ನಿಂತ್ಕೊಂಡು ಅದನ್ನೆಲ್ಲ ಸರಿಪಡಿಸ್ತಾ ಇದಾರಲ್ಲ, ಇದು ನ್ಯಾಯನ? ಬೇಲಿನ ಎದ್ದು ಹೊಲ ಮೇಯ್ತಂದ್ರೆ ಹೆಂಗೆ? ಹಾಗಾಗಿ ಅಲ್ಲಿರ್ತಕ್ಕಂಥ ಟಿ ಎಂ ಭಾಸ್ಕರ್ ಮತ್ತು ಅಲ್ಲಿರ್ತಕ್ಕಂಥ ಸಿ ಟಿ ಗುರುಪ್ರಸಾದ್ ಅವರು ಕುಲಸಚಿವರು, ಮತ್ತು ಈ ಶಾಜನ್ ಸಾಬ್ ಮುದುಕವಿ, ಅಲ್ಲಿರ್ತಕ್ಕಂಥ ಒಂದಿಷ್ಟು ಇನ್ನೂ ಕೆಲವೊಂದಿಷ್ಟು ಮಂದಿ ಏನು ಪ್ರಶ್ನೆ ಪತ್ರಿಕೆ ಆಗಿರ್ಬೋದು, ಓ ಎಮ್ ಆಗಿರ್ಬೋದು, ಎಲ್ಲ ಪರೀಕ್ಷೆಯಲ್ಲಿ ಭಾಗಿಯಾಗಿರ್ತಕ್ಕಂಥ ಇವತ್ತೇನು ಅಪಾಯಿಂಟ್ಮೆಂಟ್ ಆಗಿದ್ದಾರೆ ಅವ್ರ ಬಗ್ಗೆ ಸುದೀರ್ಘವಾಗಿ ತನಿಖೆ ಆದ್ರೆ ಮಾತ್ರ ಇದು ತನಿಖೆಯಾಗಿ ಸರ್ಕಾರದ ಮಟ್ಟದೊಳಗೆ ತನಿಖೆಯಾಗಿ ಅವ್ರಿಗೆ ಕ್ರಮ ತೊಗೊಂಡ್ರೆ ಮಾತ್ರ ಉಳಿತೈತಿ. ಇಲ್ಲಾಂದ್ರೆ ಈ ಕೊಟ್ಟಿ ಅಂಕಪಟ್ಟಿಗಳನ್ನು ತೊಗೊಂಬಂದು ರಾಜಕೀಯ ಪ್ರಭಾವವನ್ನು ತಗೊ ತೊಗೊಂಬಂದು ಬಳಸ್ಕೊಂಡು ಬಂದರೆ ಮುಂದೆ ಆ ವಿಶ್ವವಿದ್ಯಾಲಯ ಹಾಳಾಗ್ತೈತಿ. ಅದು ಬರೀ ಕರ್ನಾಟಕ ರಾಜ್ಯ ಜಾನಪದ ವಿಶ್ವವಿದ್ಯಾಲಯ ಅಂದ್ರೆ ಬರೀ ಇಲ್ಲೇ ನಮ್ಮ ರಾ ಜಿಲ್ಲೆಗೆ ರಾಜ್ಯಕ್ಕೆ ಸಂಬಂಧಪಡೋದಲ್ಲ, ಪ್ರಪಂಚದಲ್ಲೇ ಬೇರೆ ಬೇರೆ ವಿಶ್ವವಿದ್ಯಾಲಯಗಳಿಗೆ ಸಂಬಂಧಪಟ್ಟಂಥ ಆ ವಿಶ್ವವಿದ್ಯಾಲಯ. ಹಾಗಾಗಿ ಆ ವಿಶ್ವವಿದ್ಯಾಲಯ ಉಳಿಬೇಕಾಗಿತ್ತಂದರೆ, ನಮ್ಮ ಕರ್ನಾಟಕ ಜಾನಪದ ವಿಶ್ವವಿದ್ಯಾಲಯ ಉಳಿಬೇಕಾಯ್ತಂದರೆ ಇಂಥವ್ರ ಮೇಲೆ ಕ್ರಮ ತಗೋಬೇಕು. ಅವರು ನಾ ಎಲ್ಲ ಪಾರದರ್ಶಕತೆ ಅಂತ ಹೇಳ್ತಿದ್ರು. ಮೊದಲು ಆ ಕುಲಪತಿ ಆಗಲಿಕ್ಕೆ ಯೋಗ್ಯ ಅಲ್ಲದವರು ಯಾರೋ ಟಿ ಎಂ ಭಾಸ್ಕರ್ ಅವರು. ಎಲ್ಲ ಪಾರದರ್ಶಕತೆ ಇದೆ, ಎಲ್ಲ ಪಾರದರ್ಶಕತೆ ಅಂದರೆ ನಾಲೆಜ್ ಇಲ್ಲದಂಥ ವ್ಯಕ್ತಿ, ಜಾನಪದ ಅದ್ರ ಬಗ್ಗೆ ಏಕಾಗ್ರತೆ, ಶಿಸ್ತು, ಸಂಯಮತೆ ಇಲ್ಲದಂಥ ಒಬ್ಬ ವ್ಯಕ್ತಿ ಆ ಚೇರಿನ ಮೇಲೆ ಬಂದು ಕುಂತು ಆ ಕುಲಪತಿ ಈ ಮಾತನ್ನು ಹೇಳ್ತದ್ರಲ್ಲ, ನಾಚಿಕೆ ಆಗ್ಬೇಕು. ಈ ರಾಜ್ಯದ ಏನು ವಿದ್ವಾಂಸರದಲ್ಲ, ಜಾನಪದ ವಿದ್ವಾಂಸರು, ಮೊದಲು ಅವ್ರಿಗೆ ಸೇಮ್ ಸೇಮ್ ಆಗ್ಬೇಕು. ಅಂಥ ಒಬ್ಬ ಅಯೋಗ್ಯ ಕುಲಪತಿಯನ್ನು ನಾವು ತಂದಿಟ್ಟವಲ್ಲ ಅನ್ನೋದು. ಹಾಗಾಗಿ ನಾವು ಹೇಳೋದಿಷ್ಟೇ, ಜಾನಪದ ವಿಶ್ವವಿದ್ಯಾಲಯ ಅಭಿವೃದ್ಧಿ ಆಗ್ಬೇಕೈತಂದ್ರೆ, ಜಾನಪದ ವಿಶ್ವವಿದ್ಯಾಲಯ ಈ ಮುಂದಿನ ದಿನಮಾನದಲ್ಲಿ ಮುಂದಿನ ಪೀಳಿಗೆಗೆ ಉಳಿಬೇಕೈತಂದ್ರೆ ಅದು ಒಂದು ವಿಶ್ವವಿದ್ಯಾಲಯ ವಿಶ್ವವಿದ್ಯಾಲಯ ಆಗಿ ಉಳಿಬೇಕು. ಭ್ರಷ್ಟಾಚಾರ ಮಾಡಿರ್ತಕ್ಕಂಥವ್ರು ಅವ್ರನ್ನ ಅಪರಾಧಿ ಸ್ಥಾನದಲ್ಲಿ ಒಯ್ದು ಅವ್ರನ್ನ ಬಂಧಿಸ್ಬೇಕು, ಕಾನೂನಿನ ರೀತಿಯಲ್ಲಿ ಬಂಧಿಸ್ಬೇಕು. ಇಲ್ಲದೆ ಹೋದರೆ ಅಲ್ಲಿರ್ತಕ್ಕಂಥ ಏನು ಅಭ್ಯರ್ಥಿಗಳದಲ್ಲ, ಉತ್ತಮವಾದಂಥ ಒಂದು ಪ್ರತಿಭಾವಂತ ಅಭ್ಯರ್ಥಿಗಳಲ್ಲ, ಅವ್ರಿಗೆ ಅನ್ಯಾಯ ಆಗ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಆಗ್ರಹಿಸ್ತಾ ಇದ್ದೇನೆ.
ಸರ್, ಅವ್ರಿಗೆ ಏನಾದರೂ ನ್ಯಾಯಾಲಯಕ್ಕೆ ಏನಾದರೂ ಇದ್ರ ವಿಚಾರವಾಗಿ ನ್ಯಾಯಾಲಯಕ್ಕೆ ಏನಾದರೂ ದಾವೆ ಹೂಡಿದಾರಾ ಅಥವಾ ಹೇಗೆ?
ಈಗಾಗಲೇ ಬೇರೆ ಬೇರೆ ಎಲ್ಲ ನ್ಯಾಯಾಲಯಕ್ಕೆ ಹೋಗಿದ್ದಾರೆ. ನಾವು ನಿರಂತರ ಹೋರಾಟ ಮಾಡ್ಕೋತಾ ಮಾಡ್ಕೊಂಡು ಬರ್ತಾ ಇದ್ದೇವೆ. ಬಟ್ ನಾವು ಹೇಳೋದೇನೆಂದರೆ, ನಮಗೆ ಇಲ್ಲಿ ಸರ್ಕಾರದ ಮೇಲೇನೂ ನಂಬಿಕೆ ಇದೆ, ಸರ್ಕಾರದ ಮೇಲೇನೂ ನಂಬಿಕೆ ಇದೆ, ಮಾನ್ಯ ರಾಜ್ಯಪಾಲರ ಮೇಲೇನೂ ನಂಬಿಕೆ ಇದೆ. ನಮಗೆ ಈ ಒಂದೇನೆಂದರೆ, ಇದೇ ವಿಶ್ವವಿದ್ಯಾಲಯದ ರೀತಿಯನ್ನು ಮುಂದಿನ ದಿನಮಾನದಲ್ಲಿ ಬೇರೆ ರೀತಿಯೊಳಗೆ ಎಲ್ಲರೂ ಮಾದರಿ ತೊಗೊತಾರಲ್ಲ, ಅದು ಆಗಬಾರ್ದು ಅಂತಂದೇಳಿ ನಾವು ಇದ್ರ ಇದ್ರ ಬಗ್ಗೆ ನಾವು ಕ್ರಮ ತಗೊಳ್ತೇವೆ. ಆದರೆ ಈ ವಿಶ್ವವಿದ್ಯಾಲಯ ಉಳಿಬೇಕು. ಇವತ್ತು ನಾನು ಒಂದು ಹದಿನೆಂಟು ಪದವಿ ಓದಿ ನಾನು, ಹದಿನೆಂಟು ಪದವಿ ನಾನು. ಆದ್ರೆ ನಂದು ಹೇಳೋದಂದ್ರೆ ಒಬ್ಬ ಎಸ್ ಎಲ್ ಸಿ ಪಾಸ್ ಆದವ ಅಲ್ಲಿ ಉಳ್ಕಂತಾನ, ಹದಿನೆಂಟು ಪದವಿ ಓದಿದವ ಹೊರಗಿರ್ತಾನಂದ್ರೆ ಹಂಗಾರೆ ಇದ್ರ ಬಗ್ಗೆ ಮೂಲ ಏನು? ಇದನ್ನು ನಾವು ಮೊದಲು ಖಂಡಿಸ್ತೇವೆ. ಮತ್ತು ನಾನೇ ಅಂತಲ್ಲ, ಯಾರು ಅಲ್ಲಿ ಪ್ರತಿಭಾವಂತರದಲ್ಲ ಅವ್ರು ಮೊದಲು ಆಯ್ಕೆ ಆಗ್ಬೇಕು. ಯಾರು ಪ್ರತಿಭಾವಂತದ, ನಾನೇ ಅಂತಲ್ಲ, ಯಾರು ಪ್ರತಿಭಾವಂತದಲ್ಲ ಅವ್ರು ಆಯ್ಕೆ ಆಗ್ಬೇಕು. ಅಲ್ಲಿ ಸಂಶೋಧನೆ, ಪಠ್ಯ, ಹಲವಾರು ರೀತಿ ಒಳಗೆ ಸಂಶೋಧನೆ ಆಗ್ಬೇಕು. ನೋಡ್ರಿ, ಪಿ ಎಚ್ ಡಿ ವ್ಯವಹಾರ ಮಾಡಿದಾರೆ, ಪಿ ಎಚ್ ಡಿ ಪ್ರವೇಶ ಕೊಡ್ತಾವ ಅಂತಂದೇಳಿ ಇಷ್ಟಿಷ್ಟು ಅಂತಂದೇಳಿ ವ್ಯವಹಾರ ಮಾಡ್ತಿದ್ರೆ ಅದೀಗ ನಮಗೆ ತೆರೆಮರೆ ಒಳಗೆ ಗೊತ್ತಾಗ್ತದೆ. ಹಂಗಾರೆ ಇವರು ಅಲ್ಲಿರ್ತಕ್ಕಂಥ ಸಂಶೋಧನಾ ವಿದ್ಯಾರ್ಥಿಗಳಿಗೆ ದುಡ್ಡನ್ನು ತೊಗೊಂಡು ಅವ್ರಿಗೆ ಪ್ರವೇಶ ಕೊಡ್ತಾರಂದ್ರೆ ಮುಂದಿನ ದಿನಮಾನದಲ್ಲಿ ಆ ವಿಶ್ವವಿದ್ಯಾಲಯ ಹೆಂಗೆ ಅಭಿವೃದ್ಧಿ ಮಾಡ್ತಾರೆ? ಹಾಗಾಗಿ ಆ ಅಯೋಗ್ಯ ಆಗಿರ್ತಕ್ಕಂಥ ಟಿ ಎಂ ಭಾಸ್ಕರ್ ಅವರು ಅವರ ಕಾನೂನು ಕ್ರಮ ಅವ್ರ ಮೇಲೆ ಜರುಗಿಸ್ಬೇಕು, ಕುಲಪತಿ ಜರುಗಿಸ್ಬೇಕು. ಮತ್ತು ಅಲ್ಲಿರ್ತಕ್ಕಂಥ ಕುಲಸಚಿವರು ಅದಾರಲ್ಲ ಸಿ ಟಿ ಗುರುಪ್ರಸಾದ್ ಅವರು ಫೋರ್ಜರಿ ಸಹಿ ಮಾಡಿ ಎಲ್ಲ ಸರಿ ಅದ ಅಂತಾರೆ. ಇದು ಸಮಗ್ರವಾಗಿ ತನಿಖೆ ಆದ್ರೆ ಮಾತ್ರ ಗೊತ್ತಾಗುತ್ತೆ, ಇಲ್ಲಾಂದ್ರೆ ಗೊತ್ತಾಗಲ್ಲ ಅಂತೇಳಿ ಇಲ್ಲಿ ನಾವು ಈ ಹೋರಾಟ ಮಾಡ್ತಾ ಇದ್ದೀವಿ. ನಾಳೆ ಇಪ್ಪತ್ತೊಂಬತ್ತೈದು ಎರಡು ಸಾವಿರದ ಇಪ್ಪತ್ತ ಐದಕ್ಕೆ ಕರಾಳ ದಿನಾಚರಣೆ, ಎರಡನೇ ವರ್ಷದ ಕರಾಳ ದಿನಾಚರಣೆ ಆಯಿತು. ವಿಶ್ವವಿದ್ಯಾಲಯ ಅಭಿವೃದ್ಧಿ ಅತ್ತ ಹೋಗ್ತಾ ಇಲ್ಲ, ಅಲ್ಲಿ ನಮಗೆ ವಿಶ್ವವಿದ್ಯಾಲಯದಲ್ಲಿ ಆರ್ಥಿಕವಾಗಿ ನಮಗೆ ಮುಗ್ಗಟ್ಟಿನ ಒಳಗಾಗ್ತದೆ. ಹಾಗಾಗಿ ಈ ಸಂದರ್ಭದಲ್ಲಿ ನಾವು ಅನುಕೂಲ ಆಗಬೇಕು, ಆ ವಿಶ್ವವಿದ್ಯಾಲಯ ಉಳಿಬೇಕು ಅಂತೇಳಿ ಸರ್.
ತಮ್ಮ ಹೆಸರು sir?
ಸರ್ ಡಾಕ್ಟರ್ ಶಿವಸೋಮಣ್ಣ ನಿಟ್ಟೂರು, ಕರ್ನಾಟಕ ರಾಜ್ಯ ಜಾನಪದ ಸ್ನಾತಕೋತ್ತರ ಹಾಗೂ ಸಂಶೋಧಕರ ಒಕ್ಕೂಟದ ಅಧ್ಯಕ್ಷ ಸರ್.
Thank you sir. ಏನಾಗಿದೆ?
ನಮಸ್ಕಾರ ಸರ್, ನಾನು ಡಾಕ್ಟರ್ ನಾಗರಾಜ್ ಎಸ್ ಅಂತೇಳಿ. ಕರ್ನಾಟಕ ಜಾನಪದ ವಿಶ್ವವಿದ್ಯಾಲಯದ ಅಕ್ರಮ ನೇಮಕಾತಿ ಕುರಿತು ನಾವು ಎರಡು ವರ್ಷಗಳಿಂದ ಹೋರಾಟವನ್ನು ಮಾಡ್ತಾಯಿದ್ದೀವಿ. ಸರ್ಕಾರ ಅನೇಕ ಬಾರಿ ನಮಗೆ ತನಿಖೆ ಮಾಡ್ತೀವಿ ಅಂಥೇಳಿ ಭರವಸೆ ಕೊಟ್ಟಿತ್ತು, ಆದರೆ ಇದುವರೆಗೂ ತನಿಖೆ ಮಾಡಿಲ್ಲ. ದಿನಾಂಕ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಎರಡು ವರ್ಷ ಆಗುತ್ತೆ ಅಕ್ರಮ ನೇಮಕಾತಿ ಮಾಡಿಕೊಂಡು. ಏನು ಅಕ್ರಮ ಇದೆ ಅಂತ ಹೇಳಿದ್ರೆ, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನೀ ಚುನಾವಣಾ ನೀತಿ ಸಮಿತಿ ಇದ್ದಾಗ ಪರೀಕ್ಷೆ ಮಾಡಿರುವಂಥದ್ದು ಒಂದು ಮೊದಲ ಅಪರಾಧ. ಎರಡನೇದು, ಕೆ ಇ ಎ ಮೂಲಕ ಪರೀಕ್ಷೆ ಮಾಡಬೇಕಾಗಿತ್ತು, ಅವರು ಕೆ ಇ ಮೂಲಕ ಪರೀಕ್ಷೆ ಮಾಡಲಿಲ್ಲ, ತಾವೇ ಪರೀಕ್ಷೆ ಮಾಡಿರುವಂಥದ್ದು. ಹಾಗೆ ಆ ಪರೀಕ್ಷೆಯನ್ನು ಸಹಿತ ಅಲ್ಲಿ ಮೌಲ್ಯಮಾಪನ ಕುಲಸಚಿವರು ಪರೀಕ್ಷಾಂಗದ ಉನ್ನ ಹುದ್ದೆಯಲ್ಲಿ ಉನ್ನತ ಹುದ್ದೆಯಲ್ಲಿ ಇರ್ತಾರೆ, ಅದರ ಅಧ್ಯಕ್ಷರಿರ್ತಾರೆ. ಆ ಪರೀಕ್ಷಾಂಗದ ಉನ್ನತ ಹುದ್ದೆಯಲ್ಲಿರ್ತಕ್ಕಂಥ ಮೌಲ್ಯಮಾಪನ ಕುಲಸಚಿವರು ಇರ್ತಕ್ಕಂಥ ಎನ್ ಎಂ ಸಾಲಿ ಅವರು ಅವರು ಪರೀಕ್ಷೆ ಮಾಡಲ್ಲ, ಆ ಪರೀಕ್ಷೆಯಿಂದ ಹೊರಗುಳ್ಕೊಂಡು ಬೇರೆಯವರು ಅದನ್ನು ಪರೀಕ್ಷೆ ಮಾಡ್ತಾರೆ. ಅಂದರೆ ಅಕ್ರಮ ನಡೀಲಿಕ್ಕೆ ಮೂಲ ಬುನಾದಿ ಈ ಮೂರು ಅಂಶಗಳು ಅನ್ನುವಂಥದ್ದು. ಅದರ ಜೊತೆಗೆ ಅಲ್ಲೇ ತಾತ್ಕಾಲಿಕ ಕೆಲಸ ಮಾಡ್ತಕ್ಕಂಥವರೇ ಪ್ರಶ್ನೆ ಪತ್ರಿಕೆಗಳನ್ನು ತೆಗೆದಿರುವಂಥದ್ದು, ಜೆರಾಕ್ಸ್ ಮಾಡಿರುವಂಥದ್ದು, ಅವರೆಲ್ಲರೂ ಅಲ್ಲೇ ಒಳಗಡೆ ಇದ್ಕೊಂಡು ಅಕ್ರಮಕ್ಕೆ ಬುನಾದಿಯಾಗಿ ನಿಂತ್ಕೊಂಡಿರುವಂಥದ್ದು. ಇದಕ್ಕೆ ಕುಲಪತಿಗಳಾಗಿರ್ತಕ್ಕಂಥ ಪ್ರೊಫೆಸರ್ ಟಿ ಎಂ ಭಾಸ್ಕರ್ ಅವರು ಹಾಗೂ ಸಹಾಯಕ ಇದು ಕುಲಸಚಿವರಾಗಿರ್ತಕ್ಕಂಥ ಪ್ರೊಫೆಸರ್ ಸಿ ಟಿ ಗುರುಪ್ರಸಾದ್ ಅವರು ಕುಮ್ಮಕ್ಕು ಕೊಟ್ಟಿರುವಂಥದ್ದು. ಹಣಕಾಸನ್ನು ಮಾಡುವ ಭ್ರಷ್ಟವನ್ನು ಭ್ರಷ್ಟಾಚಾರ ಮಾಡುವ ಉದ್ದೇಶ ಇಟ್ಕೊಂಡು ಕುಲಪತಿ ಕುಲಸಚಿವರು ಈ ಅಕ್ರಮ ನೇಮಕಾತಿಯನ್ನು ಮಾಡ್ಕೊಂಡಿರುವಂಥದ್ದು. ಎನ್ ಎಂ ಸಾಲಿಯವರು ಪರೀಕ್ಷೆ ಮಾಡಬೇಕಾಗಿದ್ದು ಅವ್ರು ಮಾಡಲಿಲ್ಲ ಅಂತ ಹೇಳಿದ್ರೆ ಅದು ಅಲ್ಲಿ ನಮಗೆ ಪ್ರಾರಂಭ ಆಯಿತು ಅಕ್ರಮಕ್ಕೆ ಅನ್ನುವಂಥದ್ದು ಒಂದು ಸರ್. ಆಮೇಲೆ ಇವೆಲ್ಲವೂ ಮಾಡಿಕೊಂಡು ದಿನಾಂಕ ಇಪ್ಪತ್ತಾರು ಐದು ಎರಡು ಸಾವಿರದ ಇಪ್ಪತ್ತ್ಮೂರರಂದು ನಾವು ಸರ್ಕಾರಕ್ಕೆ ವರದಿ ಕೊಟ್ಟಾಗ, ಎಲ್ಲ ಹೋರಾಟ ಮಾಡುವಾಗ ಸರ್ಕಾರ ಒಂದು ಇದು ಕಳಿಸ್ ವರದಿ ಕಳಿಸ್ ಕೇಳ್ತು ಅವರಿಗೆ, ಮೂರು ದಿನದೊಳಗೆ ವರದಿ ಕೊಡ್ರಿ ಅಂತ ಹೇಳ್ಬಿಟ್ಟು ನೋಟಿಸ್ ಕೊಡ್ತು ಕುಲಸಚಿವರಿಗೆ. ಇಪ್ಪತ್ತಾರು ಐದು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ನೋಟಿಸ್ ಕೊಟ್ಟರೆ ಇವರು ಆ ನೋಟಿಸನ್ನು ಧಿಕ್ಕರಿಸಿ ಇಪ್ಪತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಒಂದು ಸಿಂಡಿಕೇಟ್ ಸಭೆ ಮಾಡ್ತಾರೆ. ಆ ಸಿಂಡಿಕೇಟ್ ಸಭೆಯಲ್ಲಿ ಸರ್ಕಾರದ ಪದ ನಾಮಿನೇಟೆಡ್ ಮೆಂಬರ್ ಯಾರೂ ಇರಲಿಲ್ಲ, ಪದನಿಮಿತ್ತ ಕಾರ್ಯದ ಕಾರ್ಯ ಮೆಂಬರ್ಗಳಿದ್ದರು ಸರ್, ಸದಸ್ಯರಿದ್ದರು. ಅದರಲ್ಲಿ ಆ ಸದಸ್ಯರ ಜೊತೆ ಬೆಂಗಳೂರಿಂದ ಬರಬೇಕಾಗಿತ್ತು, ಬಂದಿಲ್ಲ. ಇಬ್ಬರು ಅಧಿಕಾರಿಗಳು ಬರದೇ ಇದ್ದಾಗ ಒಬ್ಬ ಜಿಲ್ಲಾ ಮಟ್ಟದ ಸಹಾಯಕ ನಿರ್ದೇಶಕನ ಕರೆಸಿ ಫಾರ್ ಹಾಕಿ ಸೈನ್ ಮಾಡಿಸಿದ್ದಾರೆ. ಅಂದರೆ ಅನುಮೋದನೆ ತೊಗೋಬೇಕಲ್ಲ, ಅದಾಗಿರ್ತಕ್ಕಂಥದ್ದು ಅನುಮೋದನೆ ತೊಗೋಬೇಕಾದಾಗ ಫಾರ್ ಹಾಕಿ ಸೈನ್ ಮಾಡಿಸಿದ್ದಾರೆ. ಒಂದು ನೇಮಕಾತಿ ಅನುಮೋದನೆ ತೆಗೆದುಕೊಳ್ಳುವಾಗ ಫಾರ್ ಹಾಕಿ ಸೈನ್ ಮಾಡಿಸ್ಲಿಕ್ಕೆ ಯಾವುದೇ ಕಾನೂನುಗಳಲ್ಲಿ ಇಲ್ಲ. ಹಾಗಾಗಿ ಸಹಿತ ಆದರೂ ಸಹಿತ ಕೋರಂ ಇಲ್ಲದ ಕಾರಣ ಅಲ್ಲಿ ಹಣಕಾಸು ಅಧಿಕಾರಿ ಇರ್ತಕ್ಕಂಥ ಎ ವಸಂತ್ ಕುಮಾರ್ ಅವರ ಪ ಅವರವರು ಸಿಂಡಿಕೇಟ್ ಸದಸ್ಯರಲ್ಲ, ಅವ್ರ ಕಡೆಯಿಂದಲೂ ಕುಲಪತಿ ಸೈನ್ ಮಾಡಿಸಿದ್ದಾರೆ. ಅಂದರೆ ಇವರು ಭ್ರಷ್ಟಾಚಾರ ಮಾಡುವ ಉದ್ದೇಶ ಇಟ್ಟುಕೊಂಡು, ಹಣಕಾಸಿನ ವ್ಯವಹಾರ ಮಾಡುವ ಉದ್ದೇಶ ಇಟ್ಟುಕೊಂಡು ಸಂಪೂರ್ಣವಾಗಿ ಇಲ್ಲಿ ಅಕ್ರಮ ಆಗಿರುವಂಥದ್ದು. ಇವೆಲ್ಲ ಗಮನದಲ್ಲಿಟ್ಟುಕೊಂಡು ನಾವು ಸರ್ಕಾರಕ್ಕೆ ಎರಡು ವರ್ಷಗಳಿಂದ ಹೋರಾಟ ಮಾಡ್ತೇವೆ. ಈ ಮಾಧ್ಯಮ ನಿಮ್ಮ ಮೂಲಕ ನಾವು ಕೇಳ್ಕೊಳ್ಳೋದಂದರೆ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮತ್ತು ಉನ್ನತ ಶಿಕ್ಷಣ ಸಚಿವರಲ್ಲಿ ದಯವಿಟ್ಟು ಕರ್ನಾಟಕ ಜಾನಪದ ವಿಶ್ವವಿದ್ಯಾಲಯದ ನೇಮಕಾತಿಯನ್ನು ಮರು ನೇಮಕಾತಿ ಮಾಡಬೇಕು, ಈಗ ತನಿಖೆ ಮಾಡಬೇಕು. ಅದು ತನಿಖೆ ಮಾಡಿ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲಿ ಅನ್ನುವಂಥದ್ದು ನಮ್ಮ ಎಲ್ಲ ಹೋರಾಟಗಾರರ ಅಭಿಪ್ರಾಯ ಆಗಿದೆ ಸರ್.
ನೇಮಕಾತಿ ಹಗರಣ ಏನಾಯ್ತು ಸರ್ ಇಲ್ಲಿ?
ಸರ್, ಜಾನಪದ ವಿಶ್ವವಿದ್ಯಾಲಯದ ನೇಮಕಾತಿ ಒಳಗೆ ಅನೇಕ ಹಗರಣಗಳಿದಾವು. ಫಸ್ಟ್ ಆಫ್ ಆಲ್ ಅವರು ಚುನಾವಣೆ ನೀತಿ ಸಂಹಿತೆ ಉಲ್ಲಂಘನೆ ಮಾಡಿದ್ದಾರೆ. ಆ ವೇಳೆದಾಗ ಎಷ್ಟೋ ಸ್ಪರ್ಧಾಳುಗಳಿಗೆ ಬರ್ಲಿಕ್ಕೆ ಅನುಕೂಲ ಆಗಿಲ್ಲ ಅಂತ. ಅದಲ್ಲದೆ ಅನೇಕ ರಾಜ್ಯ ಸರ್ಕಾರ ಕೂಡ ಆಗಿನ ಟೈಮ್ ಇಂಥವೆಲ್ಲ ಇದು ಮಾಡಿದಾರೆ ಅಂತ ಹೇಳಿದ್ಗಟ್ಲೆ ಒಂದು ತಡೆ ಕೊಟ್ಟು ಕೂಡ ಆ ತಾತ್ಕಾಲಿಕ ತಡೆಯನ್ನು ಧಿಕ್ಕರಿಸಿ ಸಿಂಡಿಕೇಟ್ ಸಭೆ ಮಾಡಿ ಸಿಂಡಿಕೇಟ್ ಸಭೆ ಕೂಡ ಇಲ್ಲಿಗಲ್ ಮಾಡಿದ್ದಾರೆ. ಅವ್ರು ಮಾಡಿದ ಪ್ರಕ್ರಿಯೆ ಪೂರ್ತಿ ಕೂಡ ಕಾನೂನು ಬಾಹಿರ ಐತೆ. ಆ ಎಲ್ಲ ಮಾಹಿತಿಗಳನ್ನು ಸರ್ಕಾರ ಕಾಗದಪತ್ರ ಮುಖಾಂತರ ನಾವು ಈಗಾಗಲೇ ಮುಟ್ಟಿಸಿದ್ದೇವೆ, ಸಂಘಟನೆ ವಿವಿಧ ಸಂಘಟನೆ ಮುಖಾಂತರ. ಆ ಸರ್ಕಾರ ಆ ಎಲ್ಲವನ್ನು ಪರಿಶೀಲನೆ ಮಾಡಿ ಕಳೆದ ಚಲವಾದ ಚಳಿಗಾಲದ ಅಧಿವೇಶನದೊಳಗೆ ನಾವು ಮರು ತನಿಖೆ ಮಾಡಿ ಮರು ನೇಮಕ ಮಾಡ್ತೀವಿ ಅಂತ ಹೇಳಿದ್ರು. ಇನ್ನೂವರೆಗೂ ಮಾಡ್ತಾ ಇಲ್ಲ. ಈಗ ಎರಡು ವರ್ಷ ಗತಿಸ್ತು. ಅದಕ್ಕೆ ಆ ಆ ದಿನಾಂಕದಂದು ಇಪ್ಪತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ತ್ಮೂರೊಳಗೆ ನಾವು ಆಯ್ಕೆ ಮಾಡ್ಕೊಂಡಿದ್ದಾರೆ. ಆ ದಿನಾಂಕದಂದು ನಾವು ಈ ಬರುವಂಥ ಇಪ್ಪತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಕರಾಳ ದಿನಾಚರಣೆನ ಆಚರಣೆ ಮಾಡ್ತಾ ಇದ್ದೇವೆ ಸರ್.
ಸರ್, ತಮ್ಮ ಹೆಸರು ಸರ್?
ಬಸವರಾಜ್ ಗೊಬ್ಬಿ ಅಂತೇಳಿ, ಕರ್ನಾಟಕ ಜಾನಪದ ವಿಶ್ವವಿದ್ಯಾಲಯ ಸರ್ವಾಂಗೀಣ ಹಿತರಕ್ಷ ಟ್ರಸ್ಟಿನ ರಾಜ್ಯಾಧ್ಯಕ್ಷರು.